ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಅದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ, ಹಾಗೆ ಸಪೋರ್ಟ್ ಸಿಕ್ತಂಗೆ ಆಗುತ್ತೆ. ಅಂದಾಗೆ ಆಸೆ ಸೀರಿಯಲ್ನ ಈ ಸಂಚಿಕೆನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಇಲ್ಲಿಗೆ ರವಿ ಶ್ರುತಿ ಮನೆಗೆ ಬರ್ತಾರೆ. ಬಂದು ಸೋಫಾ ಮೇಲೆ ಕುತ್ಕೊಳ್ತಾರೆ. ಈ ರವಿನ ಮುದ್ದು ಮಾಡ್ತಾ ಇರ್ತಾಳೆ. ರವಿ ಅಂತ ಹೇಳ್ಬಿಟ್ಟು ತಪ್ಕೊಂಡು ಅಷ್ಟರಲ್ಲಿ ಬರ್ತಾನೆ. ಬಂದ್ಬಿಟ್ಟು ರವಿ ನೀನೇನೋ ಇಲ್ಲಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಯಾಕೋ ಮನೋಜ, ಇದು ನನ್ನ ಮನೆನೇ ಅಲ್ವಾ ಅಂತ ಹೇಳಿದಾಗ, ನನ್ನ ಮನೆ ಅಲ್ಲ ಅನ್ನೋ ಥರ ಮನೆ ಬಿಟ್ಟು ಹೋಗಿದ್ದೆ, ಏ ಹೋಗ್ಲಿ ಬಿಡು ಬಂದಲ್ಲ ಅಂತ ಹೇಳ್ತಾನೆ. ಹಾಗೆ ಮನಸ್ಸಿನಲ್ಲಿ ನಾ ಮತ್ತೆ ಮೂರು ಭಾಗ ಮಾಡಬೇಕೋ ಅಂತ ಮಾತಾಡ್ಕೊತಾ ಇರ್ತಾನೆ. ಶಾಂತಿ ಉಟ್ಟು ಬಟ್ಟೆನಲ್ಲೇ ಹೋಗ್ಬಿಟ್ಟಿಲ್ಲಮ್ಮ ಹುಟ್ಟಿದ ಮನೆಗೆ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತ ಕೇಳ್ತಾಳೆ. ಸೂರ್ಯ ಹ್ಞೂ ಬೂದಿ ಚೂರುಗಳು ಅಲ್ಲಲ್ಲಲ್ಲೇ ಕಾಣ್ತಾ ಇದ್ದು ಅಂತ ಹೇಳ್ತಾನೆ. ಶಾಂತಿ ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳ್ತಾರೆ. ನೀವು ಅಲ್ಲೇ ಇದ್ಬಿಡ್ತೀರೇನೋ ಈ ಸೂರ್ಯ ಮೀನಾ ಮೇಲಿರೋ ಕೋಪಕ್ಕೆ ಅಂತ ಹೇಳ್ತಾಳೆ. ದೇವರ ದಯೇನೋ ಏನೋ, ನೀವು ಮನೆಗೆ ಬಂದ್ರಲ್ಲ ಅದೇ ನನಗೆ ಖುಷಿ, ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಆಗ ಶ್ರುತಿ ಯಾವುದೋ ದೇವ್ರ ದಯೆ ಅಲ್ಲ ಅತ್ತೆ, ಸೂರ್ಯ ಮತ್ತು ಮೀನವ್ರ ದಯೆ ಶ್ರುತಿ ಹೇಳ್ತಾಳೆ. ಸೂರ್ಯ ಓಹೋ, ನಾನು ನಿಮ್ಮನ್ನು ಕಾಪಾಡ್ದೆ ಅಂತ ಬಂದಿರೋದು ಅಂತ ಕೇಳ್ತಾನೆ. ಶ್ರುತಿ ಅದು ಒಂದು ಕಾರಣನೇ, ಆದರೆ ನೀವು ನನ್ನನ್ನು ಮಾತ್ರ ಕಾಪಾಡಿಲ್ಲ ಸೂರ್ಯ ಅವರೇ, ಶಾಂತಿ ಮರ್ಯಾದೆನ ಹಾಗೆ ಅವ್ರ ಸ್ವಾಭಿಮಾನನ ಹೇಳ್ತಾಳೆ. ಆಗ ಶಾಂತಿ ಶ್ರುತಿ ಯಾಕಮ್ಮ ನೀನು ಅರ್ಥ ಆಗದೆಲ್ಲ ಇರೋ ಭಾಷೆನಲ್ಲಿ ಏನೇನೋ ಹೇಳ್ತಿದ್ಯಾ ಅಂತ ಹೇಳಿದಾಗ ಶಾಂತಿ ಏನು ಅಂತ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಶಾಂತಿ ಕೇಳ್ತಾಳೆ. ಶ್ರುತಿ ನಾನೊಂದು ಅಪಾಯದಲ್ಲಿದ್ದಾಗ ಅವರು ಮೀನವರು ಬಂದು ನನ್ನ ಕಾಪಾಡಿದ್ರು, ಹಾಗೆಯೇ ಎಲ್ಲ ಸತ್ಯನೂ ನನಗೆ ತಿಳಿಸಿದ್ರು. ಮೀನಾ ಹತ್ರ ಹೋಗಿ ಕೈ ಹಿಡ್ಕೊಂಡು, ಮೀನಾ ನಡತೆ ಸರಿ ಇಲ್ಲ ಅನ್ನೋದು ಎಷ್ಟು ಅಪರಾಧನೋ ಹೆಣ್ಣಿನ ನಡೆ ಸರಿ ಇಲ್ಲ ಅನ್ನೋದು ಅಷ್ಟೇ ಅಪರಾಧ. ಆ ಥರ ಹೆಣ್ಣು ಪ್ರತಿ ಮನೆಯಲ್ಲೂ ಇರಬೇಕು. ಅಕ್ಕನಾಗೋ, ತಂಗಿಯಾಗೋ, ವಾರ್ಗಿತ್ತಿಯಾಗೋ ಅಥವಾ ನಾದ್ನಿಯಾಗೋ, ಅಲ್ಲಿ ಅಂಥ ಹೆಣ್ಣಿರೋ ಮನೆಯಲ್ಲಿ ಸಂಸ್ಕಾರ ಇರುತ್ತೆ ಅಂತ ನಂಬಿದ್ದೋಳು ನಾನು. ಅಂಥ ಹೆಣ್ಣಿನ ಮೇಲೆ ಕಳ್ತನದ ಅಪವಾದ ಹೊರಿಸಿದ್ದು ತುಂಬ ದೊಡ್ಡ ತಪ್ಪು. ಮಿತಿ ಮೀರಿದಾಗ ಸೂರ್ಯವರು ಕೈ ಮಾಡಿದ್ದಾರೆ. ಹಾಗಾಗಿ ನಾನು ಸಹಿಸ್ಕೊಳ್ದಲೇ ಇರ್ಬೋದು, ಮನುಷ್ಯಳಾಗಿ ಅವರು ಮಾಡಿದ್ದು ಸರಿ ಇದೆ ಅಂತ ನಾನು ಒಪ್ಕೊಳ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಪ್ರಶಸ್ತಿ ಸಿಕ್ತಷ್ಟೇ ಸಂತೋಷ ಆಯಿತು ನನಗೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಕೊಳ್ಳೆ ಶಾಂತಿ, ನಿನಗೆ ಇರಬೇಕಾದ ವಿವೇಚನೆ ಆ ಹೆಣ್ಮಗುಗಿದೆ. ಕಳ್ಳೆ ಅಂತಂತಂದ್ರೂ ಅವ್ರು ಹೇಳಿದ್ದೆ ಸರಿ ಅನ್ನೋ ಥರ ತಲೆ ಅಳ್ಳಾಡಿಸ್ಬಿಟ್ಟಲ್ಲ ಅಂತ ಹೇಳಿದಾಗ ರವಿ ಈ ವಿಷಯ ಅಂತ ಅಂತ ಹೇಳೋದು ತಾನೇ ಅಂತ ಹೇಳ್ತಾನೆ. ಸಮಯ ಕೆಟ್ಟದಾಗೋಯ್ತು, ಆದರೆ ಸತ್ಯ ಏನು ಅಂತ ಬೇಗ ತಿಳ್ಕೊಂಡ್ರಿ, ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಗುಟ್ಟಲ್ಲಿ ಏನೋ ಹೇಳ್ತಾಳೆ ಸೂರ್ಯಗೆ. ಸೂರ್ಯ ಸರಿ ಆಯ್ತಮ್ಮ ನೀನು ಹೇಳ್ದಂಗೆ ಆಗಲಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದು ಹೊರಟೋಗ್ತಾನೆ. ರೋಹಿಣಿ ಬಂದ್ಲಾ ತಿಂದ್ಲಾ ಮಲ್ಕೊಂಡ್ಲಾ ಅನ್ನೋದಷ್ಟೇ ಯೋಚನೆ ಮಾಡಬೇಕು. ಇದೇನು ಮೀನನ್ನು ಹೊಗಳೋದಿವಳು, ಹಿಂಗೆ ಇದ್ದರೆ ನೀನು ಬಲಿಯಾಗಿ ಹೋಗ್ತೀಯ ಅಂತ ತೋರಿಸು ಅಂತೇಳಿ ಮನಸ್ಸಲ್ಲೇ ಮಾತಾಡಿಕೊಂಡು, ಅದು ನಿಮ್ಮ ದೊಡ್ಡತನ, ಮೇಲೆ ಕೈ ಮಾಡಿದ್ರು ಸೂರ್ಯ ಅವ್ರನ್ನ ಕ್ಷಮಿಸಿದ್ರಿ, ಮಕ್ಕಳು ನಿಮ್ಮ ಹಾಗೆ ಇರಲ್ಲ ಬಿಡಿ. ನಿಮ್ಮಮ್ಮ ಅಷ್ಟು ಜನಗಳ ಮುಂದೆ ತಲೆ ತಗ್ಸಿ ನಿಂತಿದ್ದು ನೋಡಿ ನನಗಂತೂ ಬೇಜಾರಾಗೋಯ್ತಪ್ಪ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಅಮ್ಮ ರೋಹಿಣಿ, ಜನಗಳ ಮಧ್ಯೆ ತಲೆ ತಗ್ಸಿ ನಿಂತಿದ್ದಿದ್ದು ಮೀನಾ, ಶಾಂತಿಗೆ ತಕ್ಕ ಸೊಸೆ ಅಂತ ನಿರೂಪಿಸ್ಬೇಡ ಕಣಮ್ಮ.
ಎಲ್ಲ ಮುಗೀತಲ್ಲ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದವರು ನೀವು ಮೂರು ಜನ. ಮತ್ತೆ ವೈಮನಸ್ಸಿರಬಾರ್ದು, ಹಾಗೆಯೇ ವೈಮನಸ್ಸು ಹುಟ್ಟಬಾರ್ದು, ಅರ್ಥ ಆಯ್ತಾ ತಾಯಿ ಅಂತ ಹೇಳ್ತಾರೆ. ಆಗ ಅರ್ಥ ಆಯಿತು ಅಂತ ಹೇಳ್ಬಿಟ್ಟು ತಲೆ ಅಲ್ಲಾಡಿಸ್ತಾಳೆ ರೋಹಿಣಿ. ಮನೆಯಲ್ಲಿ ಕರೆಂಟ್ ಆಫ್ ಆಗಿಬಿಡುತ್ತೆ. ಆಗ ಶಾಂತಿ ಇದ್ದವಳು, ಹೋಗೆ ಮೀನಾ, ಲೈಟಿಂಗ್ಸ್ ಏನಾದರೂ ತೊಗೊಂಡು ಬಾ ಇಲ್ಲಿಗೆ ಅಂತ ಹೇಳಬೇಕಾದ್ರೆ ಅವರು, ಬೇಡ ಇರಮ್ಮ, ನಾನೇ ಟಾರ್ಚ್ ಆನ್ ಮಾಡ್ತೀನಿ. ಮೊಬೈಲ್ನ ಹುಡುಕ್ತಾ ಇರ್ತಾರೆ. ಅದೆಲ್ಲ ಏನು ಬೇಡ, ನೀವು ಎಲ್ಲೆಲ್ಲಿ ಕೂತಿದ್ದೀರಾ ಅಲ್ಲೇ ಕೂತ್ಕೊಳ್ಳಿ, ತಾನಾಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ಮೋಂಬತ್ತಿಗಳನ್ನ ಹಿಡ್ಕೊಂಡು ಡೈನಿಂಗ್ ಟೇಬಲ್ನಲ್ಲಿ ಮೋಂಬತ್ತಿಗಳನ್ನೆಲ್ಲ ಅಂಟಿಸ್ತಾ ಇರ್ತಾನೆ. ರಂಗನಾಥ್ ಅವರು, ಸೂರ್ಯ ಏನು ಮಾಡ್ತಾ ಇದೀಯ ಕಂದ ಅಂತ ಕೇಳ್ತಾರೆ. 2 ನಿಮಿಷ ಕ್ಯಾಂಡಲ್ ಅಂಟಿಸ್ಬಿಡ್ತೀನಿ ಅಂತ ಹೇಳಿ, ಎಲ್ಲ ಬನ್ನಿ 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 ಅಂತ ಹೇಳ್ಬಿಟ್ಟು ಕ್ಯಾಂಡಲ್ ಅಂಟಿಸ್ಬಿಟ್ಟು ಎಲ್ಲರನ್ನೂ ಕರೀತಾನೆ. ಎಲ್ಲ ನೋಡಿ ಹಾಗೆ ಕೇಕ್ನ ನೋಡಿ ರಂಗನಾಥ್ ಅವರು, ಏನಯ್ಯ ಇದು, ನಮ್ಮ ಹೊಸ ವರ್ಷ ಯುಗಾದಿ ತಾನೇ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮೀನಾ, ನಮ್ಮ ಹೊಸ ವರ್ಷ ಯುಗಾದಿನೇ ಮಾವ, ಇಲ್ಲ ಅಂತ ಹೇಳಲಿಲ್ಲ, ಆದರೆ ಕ್ಯಾಲೆಂಡರ್ ಪ್ರಕಾರ ಇದನ್ನೇ ಹೊಸ ವರ್ಷ ಅಂತ ಅಂದ್ಕೊಳ್ಳೋಣ. ಗೂಡಿನ ಹಕ್ಕಿಗಳು ಮತ್ತೆ ನಮ್ಮ ಗೂಡನ್ನೇ ಸೇರಿದು ಆ ಖುಷಿಗೆ ಸಂಭ್ರಮ ಪಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ ಅಂತಾಳೆ. ಹಾಗೆ ಸೂರ್ಯ ಗಡಿಯಾರದ ಕಡೆ ನೋಡಿಬಿಟ್ಟು, ನಿಮಿಷ ಇರೋದು ಕೌಂಟ್ ಡೌನ್ ಸ್ಟಾರ್ಟ್. ಹಾಂ ಆಯಿತು, 12 ಓ ಕ್ಲಾಕು, ಸರಿ ಕಟ್ ಮಾಡಿ. ಸಕ್ಕರೆ ನೀನು ಮತ್ತು ನೋರು ಕಟ್ ಮಾಡಬೇಕು ಕೇಕ್ನ ಅಂತ ಹೇಳಿದಾಗ, ನಾವ್ಯಾಕೋ ಶ್ರುತಿ ಮತ್ತು ರವಿ ಕಟ್ ಮಾಡಲಿ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀವೇ ಹಿರಿಯೋರಾಗಿರೋದ್ರಿಂದ ನೀವೇ ಕಟ್ ಮಾಡಬೇಕು ಅಂತ ಕಟ್ ಮಾಡಿ ಅಂತ ಅಂದ್ಬಿಟ್ಟು ಶ್ರುತಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಖುಷಿಪಟ್ಟು ಅವರಿಬ್ಬರೂ ಕೂಡ ಕಟ್ ಮಾಡ್ತಾರೆ. ಪ್ಲಾನ್ ಮಾಡಿದ್ಯಾ ಕಣೋ ಕಂದ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಸೂರ್ಯಗೆ ಹೇಳ್ತಾರೆ. ಆಗ ಸೂರ್ಯ, ನಂದೇನೂ ಇಲ್ಲಪ್ಪ, ಮೀನಾ ಹೀಗೀಗೆ ಮಾಡಿ ಅಂತಂತಂದ್ಲು, ನಾನು ಹಾಗೆ ಮಾಡಿದೆ ಅಷ್ಟೇ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಕಟ್ ಮಾಡಿ ಒಬ್ರಿಗೊಬ್ರು ತಿನ್ನಿಸ್ಕೊತಾರೆ. ನೆಕ್ಸ್ಟು ಶಾಂತಿ, ಹಬ್ಬ ಇವಾಗ ಮನೆಗೊಂದು ಹಬ್ಬದ ಕಳೆ ಬಂತು ಅಂತ ಹೇಳ್ತಾಳೆ. ಇಷ್ಟಕ್ಕೆ ಇದು ಮುಗಿಬಾರ್ದು, ತುಂಬ ರಾಕ್ ಆಗಿರಬೇಕು ಅಂತ ಹೇಳಿದಾಗ, ಅದಕ್ಕೂ ಮೀನಾ ಅವರು ಪ್ಲ್ಯಾನ್ ಮಾಡಿದ್ದಾರೆ, ತಡೀರಿ ಕನೆಕ್ಟ್ ಮಾಡ್ತೀನಿ ಮೊಬೈಲ್ನ, ಮ್ಯೂಸಿಕ್ಕಾಗಿ ಹೊರಗಡೆ ಬರಬೇಕು ನಿಮ್ಮೆಲ್ಲರ ಸಂತೋಷ ಅಂತ ಹೇಳ್ಬಿಟ್ಟು ಕನೆಕ್ಟ್ ಮಾಡ್ತಾನೆ. ಹಾಗೆಯೇ ಸಾಂಗಿಗೆ ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.